Hi, hello friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಸೊ ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ birds, ಅನಿಮಲ್ಸು. ಸೊ ಯಾರಿಗೆಲ್ಲ birds, ಅನಿಮಲ್ಸ್ನ ಟಚ್ ಮಾಡಬೇಕು, ಫೀಲ್ ಮಾಡಬೇಕು, ಸೊ ಹತ್ರದಿಂದ ನೋಡಬೇಕು ಅಂತ ಇಷ್ಟ ಇರುತ್ತೆ, ಸೊ ಅವರೆಲ್ಲ ಕೂಡ ಈ ಪ್ಲೇಸ್ಗೆ ವಿಸಿಟ್ ಮಾಡ್ಬೋದು. ಸೊ ಬೆಂಗಳೂರಲ್ಲಿ ಕೂಡ ಈ ಪ್ಲೇಸ್ ಇದೆ, ಈ ಥರದೊಂದು ಪ್ಲೇಸ್ ಇದೆ. ಬಟ್ ಅಲ್ಲಿ ದೂರ ಅಂತ ಅನ್ಸೋರು ಸೊ ಇಲ್ಲಿಗೆ ಆರಾಮಾಗಿ ಬಂದು ವಿಸಿಟ್ ಮಾಡ್ಬೋದು. ಸೊ ಯಾರಾದರೂ ಈಶಾ ಫೌಂಡೇಶನ್ಗೆ ಬಂದಿದ್ರೆ ಸೊ ಅಲ್ಲಿಂದ ಇದು ವಿತಿನ್ 3 ಕಿಲೋಮೀಟರ್ಸಲ್ಲಿ ಇರುವಂತಹ ಡಿಸ್ಟೆನ್ಸಲ್ಲಿ ಈ ಪ್ಲೇಸ್ ಇರುವಂಥದ್ದು. ಸೊ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮ್ಗೆ ಖಂಡಿತ ಇಷ್ಟ ಆಗುತ್ತೆ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಲ್ಲಿ ಕೂಡ ಇದೊಂದು ಕೂಡ ಬ್ಯೂಟಿಫುಲ್ ಪ್ಲೇಸ್ ಆಗಿತ್ತು. ಸೊ ಹಾಗಾಗಿ ಅದನ್ನು ಕೂಡ ನಾನು ವಿಡಿಯೋನ ಆ್ಯಡ್ ಮಾಡಿದ್ದೀನಿ. ಈವನ್ ಸ್ನೇಕ್ಸ್ ಕೂಡ ನೀವು ಟಚ್ ಮಾಡಿ ಫೀಲ್ ಮಾಡ್ಬೋದು. ಸೊ ವಿಡಿಯೋನ ಪೂರ್ತಿಯಾಗಿ ನೋಡಿ. ಅಯ್ಯಯ್ಯ ರಸ್ವೇನ್, ನಡೀರಿ ಹೋಗೋಣ. ಇದೇ ನೋಡಿ ಪ್ಲೇಸು, ನಾನು ಆಗಲೇ ನೋಡಿ ತೋರಿಸಿದ್ನಲ್ವ. ಸೊ ಸದ್ಗುರು ಏನು ಎಂಟ್ರೆನ್ಸ್ ಇದೆ ಆರ್ಚು, ಸೊ ಆರ್ಚಲ್ಲಿ ನಿಮಗೆ ಲೆಫ್ಟ್ ಸೈಡ್ ಬರುವಂಥದ್ದು. ಸೊ ಇಲ್ಲಿ ಸ್ವಲ್ಪ ಗೈಡೆನ್ಸ್ ಎಲ್ಲ ಇದೆ. ಸೊ ಸೇಫ್ಟಿ ಪರ್ಪಸ್ ಎಲ್ಲನೂ ಓದ್ಕೋಬೋದು. ಇಲ್ಲಿ ಬಂದು ಎಂಟ್ರೆನ್ಸ್ ಟಿಕೆಟ್ ಇರುತ್ತೆ. ಎಂಟ್ರಿ ಟಿಕೆಟ್ ಬಂದು 250 ರುಪೀಸ್ ಇರುತ್ತೆ. ಸೊ ಎಲ್ಲರಿಗೂ 250 ರುಪೀಸೇ, ಕಿಡ್ಸ್ ಕೂಡ 250 ರುಪೀಸೇ, ಸೊ ದೊಡ್ಡವ್ರಿಗೂ ಕೂಡ 250 ರುಪೀಸೇ. ಆದರೆ 2 ಇಯರ್ಸ್ ಎಬೋ ಮಕ್ಕಳಿಗೆ ಇನ್ಕ್ಲೂಡ್ ಆಗುತ್ತೆ ಈ ಟಿಕೆಟು. ಇಲ್ಲಿ ನೋಡ್ಬೋದು, ಇಲ್ಲಿ ಸ್ವಲ್ಪ ಜನ ಗೈಡ್ಗಳು ಕೂಡ ಇರ್ತಾರೆ. ಸೊ ಅವ್ರಿಗೆ ನಿಮಗೆ ಯಾವ್ದಾದ್ರು ಬರ್ಡ್ಸ್ ಬಗ್ಗೆ, ಅನಿಮಲ್ಸ್ ಬಗ್ಗೆ ತಿಳ್ಕೊಬೇಕು ಅಂದರೆ ಅವರು ತೋರಿಸಿ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ. ಸೊ ನೀವು ಟಚ್ ಮಾಡ್ತೀರಾ, ಫೀಲ್ ಮಾಡ್ತೀರಾ ಅಂತಂದರೆ ಸೊ ಈ ಥರ ಹಿಡಿದು ಕೂಡ ನಿಮಗೆ ತೋರಿಸ್ತಾರೆ. ಕೆಲವೊಂದಿಷ್ಟು ರಾ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ತೀನಿ, ಕೆಲವೊಂದಿಷ್ಟು ವಾಯ್ಸ್ನ ಕೊಟ್ಟಿರ್ತೀನಿ. ಯಾಕಂದರೆ ಪ್ರತಿಯೊಂದಕ್ಕೂ ವಾಯ್ಸ್ ಕೊಟ್ಟರೆ ನಿಮ್ಗೆ ಅಷ್ಟೊಂದು ಫೀಲ್ ಗೊತ್ತಾಗೋದಿಲ್ಲ. ಸೊ ಹಾಗಾಗಿ ಕೆಲವೊಂದಿಷ್ಟು ನಾವೇನೇನೆಲ್ಲ ಟಚ್ ಮಾಡಿ, ನನಗಂತೂ ಹಾವು ಹಾಗೆಯೇ ಕೆಲವೊಂದಿಷ್ಟು ಬರ್ಡ್ಸ್ನ ಟಚ್ ಮಾಡಿದ್ದು ತುಂಬಾ ಖುಷಿ ಆಯಿತು. ಸೊ ವಿಡಿಯೋನ ಪೂರ್ತಿಯಾಗಿ ನೋಡಿದ್ರೆ ನಿಮಗೂ ಕೂಡ ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಇದ್ರ ಬಗ್ಗೆ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ, ಕ್ವಶನ್ಸ್ ಇದ್ದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿದ್ರೆ ನಾನು ಖಂಡಿತ ಅದರಲ್ಲಿ ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. ಏನಾದರೂ ಡೌಟ್ಸ್ ಇದ್ದರೆ ಈ ಪ್ಲೇಸ್ ಬಗ್ಗೆ ನಾನು ನಿಮಗೆ ವಿಡಿಯೋದಲ್ಲಿ, ಸಾರಿ, ಕಮೆಂಟ್ ಬಾಕ್ಸಲ್ಲಿ ರಿಪ್ಲೈನ ಮಾಡ್ತೀನಿ. ಸುಮಾರಷ್ಟು ಬರ್ಡ್ಸ್ನ, ಅನಿಮಲ್ಸ್ನ ನಾವೇ ಫೀಡ್ ಮಾಡ್ಬೋದಾಗಿರುತ್ತೆ. ಸೊ ಸ್ನೇಕ್ಸ್ನೆಲ್ಲ ಟಚ್ ಮಾಡಿ ಫೀಲ್ ಮಾಡ್ಬೋದು. ಇನ್ನೂ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂತಹ ಫಿಶ್ಗಳಾಗಿರ್ಬೋದು, ಸುಮಾರಷ್ಟು ಅನಿಮಲ್ಸ್ ಹೆಸರೇ ಗೊತ್ತಿರೋದಿಲ್ಲ, ಸೊ ಅಂಥದ್ದೆಲ್ಲ ಇರುತ್ತೆ. ಸೊ ಕಂಪ್ಲೀಟಾಗಿ ನೀವು ವಿಡಿಯೋ ನೋಡಿದ್ರೆ ನಿಜ ಸೂಪರಾಗಿರುತ್ತೆ. ಒಂದ್ಸಲಿ ಎಕ್ಸ್ಪೀರಿಯನ್ಸ್ ಮಾಡೋದಕ್ಕೆ ತುಂಬಾ ಬೆಸ್ಟ್ ಪ್ಲೇಸ್ ಅಂತಲೇ ಹೇಳ್ಬೋದು.
ಬಟ್ ನಿನ್ ಕೈ ಅಲ್ಲೇ ಇದೆಯಲ್ಲ, ಎಲ್ಲಿ ತೋರ್ಸು ರಕ್ತ?
ಅದು ನಿನ್ನೆ ತಿಂದ. ತಡಿ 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 ತಡಿ. ನೋಡು, ಅದು ಕೇಳ್ತಿದೆ. ಹುಲ್ಲಂದ್ರೆ ಸ್ನ್ಯಾಕ್ಸ್ ತರ ಅದಕ್ಕೆ. ಆಮೇಲೆ ಬೆಳಗ್ಗೆ ಬಂದ್ಬಿಟ್ಟು ವೆಜಿಟೇಬಲ್ಸ್ ಇಡ್ತೀವಿ, ಫ್ರೂಟ್ಸ್ ಇಡ್ತೀವಿ. ಆಮೇಲೆ
ಇದ್ರ ನೇಮ್?
ಇದ್ರ ಹೆಸರು ಗಿನಿ ಪಿಗ್ ಅಂತ. ಇದು ಇಲಿ ಜಾತಿ ಇದು.
ಹೌದು, ಅದೇ ಥರ ಕಾಣಿಸ್ತಿದೆ.
ಬೀಳಿಸ್ಬೇಡಿ. ಹಿಂಗೆ ಒಳಗಡೆ ಮಾಡ್ತಾ ಇದೆ ಅದನ್ನ, ಒಳಗಡೆ ಮಾಡಿ.
ಸೊ ನೋಡ್ತಾ ಇದ್ದೀರಲ್ವ, ಸೊ ಇಲ್ಲಿಂದ ಕೆಲವೊಂದಿಷ್ಟು ಫಿಶ್ಗಳು, ಹಾಗೆಯೇ ಸ್ಪೈಡರ್ಸು, ಹಾಗೆಯೇ ಕೆಲವೊಂದಿಷ್ಟು ಬರ್ಡ್ಸ್ ಅನ್ಬೇಕಾ, ಇಲ್ಲ ಅನಿಮಲ್ಸ್ ಅನ್ಬೇಕಾ, ಇಲ್ಲ ಫಿಶ್ ಅನ್ಬೇಕಾ, ಏನು ಅನ್ಬೇಕಂತ ನನಗೆ ಗೊತ್ತಿಲ್ಲ. ಕೆಲವೊಂದಿಷ್ಟು ಹೆಸರುಗಳೇ ಗೊತ್ತಿರಲಿಲ್ಲ ನನಗೆ. ಸೊ ಅಲ್ಲಿ ನೇಮ್ಸ್ ನೋಡಿದ್ಮೇಲೆ ನನಗೆ ಅರ್ಥ ಆಗಿದ್ದು. ತುಂಬಾ ಡಿಫ್ರೆಂಟ್ ಡಿಫ್ರೆಂಟ್ ಫಿಶ್ಗಳಿದ್ವು. ಸೊ ಫಿಶ್ಗಳು ನಾವು ಆಲ್ಮೋಸ್ಟ್ ಎಲ್ಲ ನೋಡೇ ಇರ್ತೀರಲ್ವ, ಸೊ ಫಿಶ್ thanks ಎಲ್ಲ. ಬಟ್ ಇದನ್ನು ನಾನು ಹೇಳಿದ್ದು. ಸೊ ಇದು ಅಷ್ಟೇ, ಇದು ಏನಂತಾನೆ ಗೊತ್ತಿಲ್ಲ, ಒಂಥರ ಡಿಫ್ರೆಂಟಾಗಿ ಅಲ್ಲಿ ಥರನೂ ಅನಿಸ್ತಿತ್ತು, ಫಿಶ್ ಥರ ಕೂಡ ಅನಿಸ್ತಿತ್ತು. ಸೊ ಇದು ಒಂದು ಇತ್ತು. ಸೊ ಈ ಕಡೆ ಇನ್ನೂ ಒಂಥರ ಒಂದು ಪ್ರಾಣಿ ಇತ್ತು. ಸೊ ಅದನ್ನು ಕೂಡ ನಾನು ತೋರಿಸ್ತೀನಿ ನೋಡಿ. ಇಲ್ಲಿ ಇದು ಗೊತ್ತಿರೋದೇ ಅಲ್ವಾ. ಸೊ ಇದರಲ್ಲಿ ಅಷ್ಟೇ ತುಂಬ ಡಿಫ್ರೆಂಟ್ ಟೈಪ್ಸ್ ಇತ್ತು. ಸುಮಾರು ಒಂದು 5-6 ಟೈಪ್ಗಳು ಇತ್ತು. ನಮ್ಮ ಚಿಕ್ಕವನಂತೂ ತುಂಬಾ ಎಂಜಾಯ್ ಮಾಡ್ತಿದ್ದ. ಸೊ ಕೆಲವೊಂದಿಷ್ಟು ಪ್ರಾಣಿಗಳನ್ನ ನೋಡಿಕೊಂಡು, ಫಿಶ್ಗಳಾಗಿರ್ಬೋದು, ಆಮೆಗಳಾಗಿರ್ಬೋದು, ಹಾಗೆಯೇ ಪ್ಯಾರೆಟ್ ಆಗಿರ್ಬೋದು, ಸೊ ಎಲ್ಲ ನೋಡಿ ತುಂಬಾ ಖುಷಿ ಪಡ್ತಾ ಇದ್ದ ಅವನು. ಆ ರ್ಯಾಬಿಟ್ ನೋಡಿ ಅಂತೂ ಫುಲ್ ಖುಷಿ ಆಗೋಯ್ತು ಅವನಿಗೆ. ಸೊ ಸುಮಾರಷ್ಟು ರ್ಯಾಬಿಟ್ಟೇ ನೋಡ್ಕೊಂಡಿದ್ದ. ಇಲ್ಲಿ ನೋಡ್ಬೋದು ಸ್ಪೈಡರ್ಸ್ ಕೂಡ ಅಷ್ಟೇ, ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಸ್ಪೈಡರ್ಸ್ ಇದೆ.
ಆ ಆಂಟಿ ಇಲ್ಲೇ ಇರೋದು, ಡೈಲಿ.
ಇದೆಲ್ಲ ನಾವು ನೋಡೋಕ್ಕೆ ಸಿಗೋದಿಲ್ಲ ಹೊರಗಡೆ.
ನೋಡ್ತಾನೆ ಇರ್ತಾರ ಆಂಟಿ.
ಇಲ್ಲಿ ನೋಡ್ಬೋದು, ತುಂಬ ಒಂದು ಪ್ರಾಣಿಗಳನ್ನ ಇವರು ಫಾರಿನಿಂದ ತರಿಸಿರುವಂಥದ್ದು. ಇಲ್ಲಿ ನೋಡ್ಬೋದು, ಗ್ರೀನ್ ಕಲರ್ ಕಪ್ಪೆ ಬರುತ್ತಲ್ವ, ಸೊ
ಬಾಯ್
ನಾನು ನೋಡ್ಬೇಕು.
ಅದು. ಇದು ನೋಡ್ಬೋದು, ಇದು ನಮಗೆ ಶಂಖ ಮೂವ್ ಆಗ್ತಾ ಇದ್ದಂಗೆ ಅನ್ಸುತ್ತೆ.
ನಿನ್ಗೂ ಕಾಣಿಸುತ್ತೀರಮ್ಮ, ಎತ್ಕೋತೀನಿ.
ಆದರೆ ಅದ್ರ ಒಳಗಡೆ ಏಡಿ ಇದೆ ಅಂತ. ಏಡಿ ಯಾವಾಗ್ಲೂ ಈ ಥರ ಶಂಖನ ಮುಚ್ಚಿಟ್ಕೊಂಡು ಓಡಾಡುತ್ತೆ ಅಂತ ಹೇಳ್ತಾ ಇದ್ರು.
ಏನ್ ಸ್ನೇಕ್ಸ್ ಇದೆಲ್ಲ? ಇದೆರಡು ಪೈಥನ್ ಮ್ಯಾಮ್. ಅದು ಬಂದ್ಬಿಟ್ಟು ರೆಡ್ ಟೈಲ್ ಬೋವಾ ಅಂತ.
ಇದು ನೋಡ್ಬೋದು, ಇನ್ನೊಂಥರ ಪ್ರಾಣಿ.
ಇದೆರಡು ಪೈಥನ್ ಫ್ಯಾಮಿಲಿದು, ಅದು ಬೋವಾ ಫ್ಯಾಮಿಲಿದು.
ಇದು ಯಾವ ರೀತಿ ಅಂತ ಇದೆ ನೋಡಿ. ಇದು ಕೂಡ ಅಷ್ಟೇ, ಎಲ್ಲೋ ಮೂವೀಸಲ್ಲಿ ಇಲ್ಲ, ಮೂವೀಸಲ್ಲಿ ನೋಡ್ದಂಗೆ ನೆನಪು ನನಗೆ.
ಏನು ಪ್ರಾಬ್ಲಮ್ ಇರಲ್ವಾ? ಇವು ಅಂದ್ರೆ ಇದು ಕಚ್ಚುತ್ತೆ, ಬಟ್ ಅದು ಇದಿರಲ್ಲ, ಪಾಯ್ಸನ್ ಇರಲ್ಲ.
ಇಲ್ಲಿ ನೋಡ್ಬೋದು, ಅದು ಕೂಡ ಇತ್ತು. ಇದು ತುಂಬ ಅಷ್ಟು ದೊಡ್ಡದಾಗಿ ಕೂಡ ಆಗತ್ತಂತೆ, ಇದು ಪುಟ್ಟದೆ ಅಂತ ಹೇಳ್ತಿದ್ರು.
ಬಟ್ ಇದಕ್ಕೆ ಬೇರೆ ಇದಿರುತ್ತಲ್ಲ, ಪಾಯ್ಸನಸ್ ಇರುತ್ತಲ್ಲ, ಆ ತರ ಹಲ್ಲಿರಲ್ಲ.
ಹಾಂ,
ಮುಂದೆ ಎರಡು ಹಲ್ಲಿರುತ್ತಲ್ಲ ವಿಷ ಬರೋದು, ಇದ್ರಲ್ಲಿ ವಿಷ ಇರಲ್ಲ.
ಓಕೆ.
ಇದು ತಿನ್ಲಿಕ್ಕೆ ಈಸಿ ಆಗ್ಲಿ ಅಂತ ಸೈಡ್ಸ್ ಅಲ್ಲಿ ಅಷ್ಟೇ.
ಕಾಣಿಸ್ತಾ ಇಲ್ಲ? ಇಲ್ಲೆಲ್ಲ ಐತೆ ನಂಗೆ ತೋರ್ಸು.
ಇದೆಲ್ಲ ಉಸಿರು ಕಟ್ಟಿ ಸಾಯಿಸೋದು ಇವುಗಳು.
ಅಮ್ಮ.
ಹಾಂ, ಇಲ್ಲಿ ಬಾ, ಇಲ್ಲಿ ನೋಡ್ ಬಾ, ಇಲ್ಲಿ ನೋಡಿ, ಇಲ್ಲಿ ನೋಡು, ಎಲ್ಲ ಐತೆ ನೋಡು, ಎಲ್ಲ ಐತೆ. ಯಾವ ಕಲರ್ ಅದ? Which ಕಲರ್?
ಅಲ್ಲೇನು ಇಲ್ಲ, ಇಲ್ಲಿ ನೋಡ್ಬೇಕು.
ಯಾವ ಕಲರ್?
ಎಲ್ಲ.
ಎಲ್ಲೋ ಆಯ್ತಾ? ವೈಟ್ ತಾನೇ ಇರೋದು ಅದು.
ವೈಟು ಮತ್ತೆ ಬ್ರೌನ್ದು, ಎಲ್ಲೋ.
ಇದು ಮುತ್ತೀರಾ?
ಮಾಮಿ ಇಲ್ವಾ?
ಹೌದಾ?
ಇನ್ನೂ ಜಾಸ್ತಿ ಇಲ್ಲ.
ಮುತ್ತೀರಾ?
ಹಾಂ
ತಡೀರಿ, ಅವ್ರು ಬಂತು.
ಅಲ್ಲೊಂದೈತಾ?
ಹಾಂ,
ಅಲ್ಲೊಂದೈತಾ? ಅಲ್ಲೊಂದೈತಾ?
ಹ್ಞೂ.
ನೋಡ, ಎಷ್ಟಪ್ಪ ಆಯ್ತಾ ನೋಡಲೇ. ಅದು ನನ್ನ ನೋಡ್ತೈತಪ್ಪ. ಅಲ್ಲ ಅಲ್ಲ, ಅಲ್ಲಿ ತೂಕ ನೋಡು, ಎಷ್ಟಪ್ಪ ಆಯ್ತು.
ನಿನ್ನೆ ನೋಡ್ತೈತಾ?
ಹ್ಞೂ, ನೋಡು, ಅಲ್ಲಿ ಮೇಲೆ ಆಯ್ತಾ?
ಆ ಕಡೆ ಹೋಗ, ಅಲ್ಲೋಗಿ ನೋಡು, ಅಲ್ಲೇನು ಎಷ್ಟು ದೊಡ್ಡದೈತೆ, ಅಲ್ಲಿಗೆ ಹೋಗಿ ನೋಡು, ನೋಡು.
ಅವೆಲ್ಲ
ನಾನು ಕೂಡ ಒಂದು ಹಾವನ್ನ ಹಿಡ್ಕೊಂಡಿದ್ದೆ.
ಏನದ?
ಸೊ ಒಂಥರ ತುಂಬಾ ಭಯ ಅನಿಸುತ್ತೆ ಅದನ್ನು ಇಟ್ಕೊಳ್ಳೋಕ್ಕೆ.
ಆಮೆಗಳೆಲ್ಲ ಅದು.
ಜಸ್ಟ್ ಕೆಲವೊಂದಿಷ್ಟು ಅಟ್ಲೀಸ್ಟ್ ಒನ್ ಮಿನಿಟ್ ಏನೋ ಇಟ್ಕೊಂಡಿದ್ದೆ ಅಷ್ಟೇ.
ತಸ್ವಿ, ಇಲ್ಲಿ ನೋಡು, ಇಲ್ಲಿ ನೋಡು.
ಅದು ಒದ್ದಾಡ್ತಾ ಇದ್ರೆ ತುಂಬಾ ಭಯ ಅನಿಸ್ತು. ಬಟ್ ಅದು ವೀಡಿಯೋ ಸ್ವಲ್ಪ ಡಾರ್ಕ್ ಆಗಿ ಬಂದಿದೆ. ಇಲ್ಲಿ ನೋಡ್ಬೋದು ಎಷ್ಟು ದೊಡ್ಡ ದೊಡ್ಡ ಹಾವಿದೆ.
ಅದು ಎಲ್ಲ ತಿನ್ನತ್ತಾ?
ಇದೇ ಹಾವೇನೆ ನಾನು ಇಟ್ಕೊಂಡಿದ್ದು. ಇವಾಗ ನೋಡಿದ್ರೇ ಭಯ ಆಗುತ್ತೆ, ಅದು ಹೆಂಗೆ ಇಟ್ಕೊಂಡಿದೆ ಅಂತ ನನಗಂತೂ ಗೊತ್ತಿಲ್ಲ.
ಅಲ್ಲಮ್ಮ, ತರಕಾರಿ ತಿನ್ನತ್ತಂತೆ, ವೆಜಿಟೇಬಲ್ಸ್.
ಸೊ ಸುಮಾರಷ್ಟು ಪ್ರಾಣಿಗಳನ್ನ ನಾವು ಟಚ್ ಮಾಡಿದ್ವಿ.
ತರಕಾರಿ.
ತರಕಾರಿ ಎಲ್ಲ ಐತೆ.
ಇನ್ನೊಂದು birds ಒಂದು ಪ್ಲೇಸ್ ಇದೆ, ಅದಂತೂ ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು.
ಎಲ್ಲ ತಿನ್ನತ್ತ ಅಂತ ನೋಡಲ್ಲ.
ಅದನ್ನು ಕೂಡ ನಾನು ಆಲ್ರೆಡಿ ಶಾರ್ಟ್ಸಲ್ಲಿ ಹಾಕಿದ್ದೀನಿ, ಒಂದ್ಸಲಿ ನೋಡಿದರೆ, ನೋಡಿಲ್ಲ ಅಂದರೆ ಒಂದೇ ನೋಡಿ ನೀವು. ಇದು ನೋಡ್ಬೋದು ಅನಿಮಲ್ ಹೇಗಿದೆ ಅಂತ. ಸೊ ಇದನ್ನು ಕೂಡ ನನಗೆ ಟಚ್ ಮಾಡೋದಕ್ಕೆ ಕೊಟ್ಟಿದ್ರು. ಸೊ ಅದನ್ನು ನಾನು ಕೈಯಲ್ಲಿ ಇಟ್ಕೊಂಡಿದ್ದೆ.
ಇಸ್ಕೊಳ
ಫಸ್ಟಲ್ಲಿ ನೋಡಿದ ತಕ್ಷಣ ಭಯ ಆಗ್ತಾಯಿತ್ತು. ಓಕೆ ಇಟ್ಕೊಳ್ಳೋಣ ಅಂತ ಇಟ್ಕೊಂಡಿದ್ದೆ. ಅದು ಬರ್ತಾ ಬರ್ತಾ ಮೇಲಕ್ಕೆ ಹತ್ತಾ ಇತ್ತು. ಎಷ್ಟು ಭಯ ಆಗುತ್ತೆ ಗೊತ್ತಾ, ಸುಮ್ಮನೆ ಆಗ ನೋಡೋಕ್ಕೆ ಇಟ್ಕೊಳ್ಳೋಣ ಅಂತ ಅನಿಸುತ್ತೆ ಅಷ್ಟೇ.
ತಸ್ವಿನ್.
ಬಟ್ ನೋಡೋಕ್ಕೆ ಇದ್ದಷ್ಟು ಈಸಿ ಅಲ್ಲ, ತುಂಬ ಭಯಂಕರವಾಗಿ ಅನಿಸುತ್ತೆ. ಇದರಲ್ಲೂ ಅಷ್ಟೇ ನೋಡ್ಬೋದು. ಇದು ಇನ್ನೊಂದು ಥರದ್ದು ಇವಾಗ ನಾನು ಇಟ್ಕೊಂಡಿದ್ದೆನಲ್ಲ, ಸೊ ಅದರಲ್ಲೇ ಡಿಫ್ರೆಂಟ್ ಟೈಪ್ಸ್ ಆಫ್ 3 ಇತ್ತು. ಇದರಲ್ಲಿ ಬೇರೆ ಬೇರೆ ಕಲರ್ಸ್. ಇದರಲ್ಲಿ ಒಂದು ಪ್ರೆಗ್ನೆಂಟ್ ಇತ್ತಂತೆ.
ಅವಳು ಪಟ್ಕೊಟ್ಟಂತೆ.
ಸೊ ಇದು ಮತ್ತು ಆ ಕಡೆ ಗ್ರೀನ್ ಕಲರ್ ಇತ್ತಲ್ಲ, ಅದೆರಡು ಜೆಂಟ್ಸು. ಸೊ ಇದು ಬಂದು ಫೀಮೇಲ್ ಅಂತ ಹೇಳಿದ್ರು. ಸೊ ಇದು ಒಂದು ಪ್ರೆಗ್ನೆಂಟ್ ಇತ್ತು ಗ್ರೀನ್ ಕಲರ್ದು.
ನಿಮಿಷಮ್ಮ.
ಇದು ಅಷ್ಟೇ ಆಮೆನ ಕೂಡ ಒಂದನ್ನ ಇಟ್ಕೊಂಡಿದ್ದೆ.
ಇದಾಳ ತಸ್ವಿನ.
ನಾನು ಹೇಳಿದ್ನಲ್ಲ, ಆಮೆಗಳೇ ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಆಮೆಗಳಿದ್ದಾವೆ ಇಲ್ಲಿ.
ಫೋನ್ ಮೇಲೆ ಕುತ್ಕೊಬಿಟ್ಟೈತೆ. ವಿಡಿಯೋ. ಕಷ್ಟ. ಏ.
ಏ ಪಪ್ಪು ನೋಡಿ ಸ್ವಲ್ಪ ವೈಭವ್, ಪಪ್ಪು ನೋಡಿ ಹೋಗಿ ಅಲ್ಲಿ.
ಚುಚ್ಚುಬೇಕಿತ್ತು ನಂಗೆ.
ಇಲ್ಲ ಇಲ್ಲ ಇಲ್ಲ, ತಿಂತಾರದು.
ಬಾ.